ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿಯ ಎರಡುನೂರ ಇಪ್ಪತ್ನಾಲ್ಕನೇ ಶಾಖೆಯನ್ನು ನೆಲಮಂಗಲ ನಗರದ ಸುಭಾಷ ನಗರದಲ್ಲಿ ಮೇಲಣಗವಿ ಮಠದ ಡಾಕ್ಟರ್ ಮಲಯ ಶಾಂತಮುನಿ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಮಾಜಿ ಶಾಸಕ ಎಂವಿ ನಾಗರಾಜ್ ಉದ್ಘಾಟಿಸಿದರು. ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿಯ ಉಪಪ್ರಧಾನ ವ್ಯವಸ್ಥಾಪಕರಾದ ಸುರೇಶ್ ಮಾನೆ ಮಾತನಾಡಿ, ನಮ್ಮ ಸಂಸ್ಥೆ ಸಂಸ್ಥಾಪಕರಾದ ಅಣ್ಣ ಸಾಹೇಬ್ ಶಂಕರ್ ಜೊಲ್ಲೆ ಹಾಗೂ ಸಹ ಸಂಸ್ಥಾಪಕರಾದ ಶ್ರೀಮತಿ ಶಶಿಕಲಾ ಅಣ್ಣ ಸಾಹೇಬ್ ಜೊಲ್ಲೆ ಅವರ ಮಾರ್ಗದರ್ಶನದಲ್ಲಿ ಉತ್ತಮ ಸೇವೆಯನ್ನು ರಾಜ್ಯದಲ್ಲಿ ನೀಡುತ್ತಿದ್ದೇವೆ. ಕರ್ನಾಟಕದಲ್ಲಿ ಎರಡುನೂರ ಇಪ್ಪತ್ನಾಲ್ಕು ಶಾಖೆಗಳು ಮತ್ತು ಮಹಾರಾಷ್ಟ್ರ, ಗೋವಾ ರಾಜ್ಯಗಳಲ್ಲಿ ಜನಸೇವೆಯಲ್ಲಿ ತೊಡಗಿವೆ. ಈಗಾಗಲೇ ಮೂರು ಲಕ್ಷದ ತೊಂಬತ್ಮೂರು ಸಾವಿರ ಸದಸ್ಯರಿದ್ದಾರೆ. ಮೂರು ಸಾವಿರದ ಎಂಟುನೂರ ಅರವತ್ತೆಂಟು ಕೋಟಿಗೂ ಹೆಚ್ಚು ಠೇವಣಿ ಸಂಗ್ರಹವಾಗಿದೆ. ಮೂರು ಸಾವಿರದ ಐದು ಕೋಟಿ ರೂಪಾಯಿ ಸಾಲವನ್ನು ನೀಡಿದೆ. ನಮ್ಮ ಸಂಸ್ಥೆಯ ಸೌಲಭ್ಯಗಳನ್ನು ನೆಲಮಂಗಲದ ಜನತೆ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಹೇಳಿದರು.
Shri Bireshwar Cooperative Credit Society Limited Eksamba multi state ಇದರ ಎರಡುನೂರ ಇಪ್ಪತ್ತ್ನಾಲ್ಕನೇ ಶಾಖೆಯನ್ನು ಇವತ್ತು ನೆಲಮಂಗಲ ಒಂದು ಪಟ್ಟಣದಲ್ಲಿ ಶ್ರೀ ಷಡಕ್ಷರಿ ಬ್ರಹ್ಮ ಮಲಯ ಶಾಂತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಮೇಲಗವಿ ಶಿ ವೀರ ಸಿಂಹಾ ಸಿಂಹಾಸನ ಸಂಸ್ಥಾನ ಮಠ, ಶಿವಗಂಗಾ ಕ್ಷೇತ್ರ ಇವರ ಒಂದು ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡು ಇವತ್ತು ನಮ್ಮ ಸಂಸ್ಥೆ ನೆಲಮಂಗಲ ಕ್ಷೇತ್ರದ ಎಲ್ಲ ಗ್ರಾಹಕರಿಗೆ ಒಂದು ಸೇವೆಯನ್ನು ನೀಡಲು ಇವತ್ತು ಅಣಿಯಾಗಿ ನಿಂತಿದೆ. ಇಲ್ಲಿ ಇವತ್ತು ಈ ಒಂದು ಉದ್ಘಾಟನಾ ಸಮಾರಂಭ ಸಮಾರಂಭಕ್ಕೆ ಮಾಜಿ ಶಾಸಕರಾದ ಶ್ರೀ ಎಂ ವಿ ನಾಗರಾಜು ಇವರು ಕೂಡ ಆಗಮಿಸಿ ಉದ್ಘಾಟನೆ ನೆರವೇರಿಸುತ್ತಾರೆ. ಈ ಒಂದು ಸಂಸ್ಥೆ ಬಗ್ಗೆ ಹೇಳಬೇಕಾದ್ರೆ, ನಮ್ಮ ಸಂಸ್ಥೆ ಹತ್ತೊಂಬತ್ತು ನೂರ ತೊಂಬತ್ತೊಂದು ರಂದು ಪ್ರಾರಂಭವಾಗಿ ಇದು ಗ್ರಾಮದೇವ ಬೀರೇಶ್ವರ ಹೆಸರಿನಿಂದ ಪ್ರಾರಂಭವಾಯಿತು. ಇಲ್ಲಿ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಮಾಜಿ ಸ ಸಂಸದರು ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಹಾಗೂ ಮಾಜಿ ಸಚಿವರು ಮಾಜಿ ಸಚಿವರು ಹಾಗೂ ನಿಪ್ಪಾಣಿ ಶಾಸಕರು ಸೌ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಇವರ ಸಾರಥ್ಯದಲ್ಲಿ, ಇವರ ಒಂದು ನೇತೃತ್ವದಲ್ಲಿ ಈ ಒಂದು ಸಂಸ್ಥೆ ಪ್ರಾರಂಭವಾಗಿ ಇಂದು ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯದಲ್ಲಿ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಈ ಒಂದು ಸಂಸ್ಥೆ ಒಟ್ಟು ಒಟ್ಟು ಈ ಒಂದು ಸಂಸ್ಥೆ ಮೂರು ಲಕ್ಷ ತೊಂಬತ್ತ್ಮೂರು ಸಾವಿರಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿದೆ. ಅಲ್ಲದೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ಒಂದು ಡಿಪಾಸಿಟನ್ನು ಕೂಡ ಸಂಗ್ರಹಿಸಿದೆ. ಅದಲ್ಲದೆ ಕೂಡ ಮೂರು ಸಾವಿರದ ನಾಲ್ಕು ಕೋಟಿ ಒಂದು ಸಾಲವನ್ನು ವಿತರಿಸಿ, ಅದಲ್ಲದೆ ಕೂಡ ನಾಲ್ಕು ಸಾವಿರದ ಆರುನೂರ ನಲವತ್ತೊಂದು ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿ, ಅದನ್ನು ಕೂಡ ಮೂವತ್ತೊಂದು ಮಾರ್ಚಕ್ಕೆ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಲವತ್ತು ಕೋಟಿ ಐವತ್ತೈದು ಲಕ್ಷ ಮೂವತ್ತೈದು ಸಾವಿರ ಈ ಒಂದು ಲಾಭವನ್ನು ಗಳಿಸಿದಂಥ ಸಂಸ್ಥೆ. ಇವತ್ತು ನೆಲಮಂಗಲ ಗ್ರಾಹಕರು ಈ ಸಂಸ್ಥೆ ಕೊಡ್ಮಾಡ್ತಕ್ಕಂಥ ಒಂದೇ ಸೂರಿನಡಿ ಕೊಡ್ತಕ್ಕಂಥ ಎಲ್ಲ ಸೌಲಭ್ಯಗಳಾದಂಥ ಒಂದು ವೆಸ್ಟರ್ನ್ ಮನಿ ಸರ್ವಿಸ್ ಇರ್ಬೋದು, ಮನಿಗ್ರಾಮ್ ಇರ್ಬೋದು, ಒಂದು ಆರ್ ಟಿ ಜಿ ಎಸ್, ಆಮೇಲೆ ಎಟ್ ಫಾರ್ ಚೆಕ್, ಆಮೇಲೆ ಒಂದು ಇನ್ಶೂರೆನ್ಸ್ ಇನ್ಶೂರೆನ್ಸಲ್ಲಿ ನಾವು ಲೈಫ್ ಇನ್ಶೂರೆನ್ಸ್, ಜನರಲ್ ಇನ್ಶೂರೆನ್ಸ್, ಆಮೇಲೆ ಹೆಲ್ತ್ ಇನ್ಶೂರೆನ್ಸ್, ಈ ಕೂಡ ಇನ್ಶೂರೆನ್ಸ್ ಸೇವೆಯನ್ನು ಕೂಡ ನಾವು ನಮ್ಮ ಸಂಸ್ಥೆ ಮುಖಾಂತರ ನೀಡ್ತಾ ಇದ್ದಾರೆ. ಇದಲ್ಲದೆ ಕೂಡ ನಮ್ಮ ಸಂಸ್ಥೆ ಹತ್ತು ಹಲವಾರು ಸೇವೆಗಳನ್ನು ನೀಡ್ತಾ ಇದೆ. ಈ ಒಂದು ಸೇವೆಗಳನ್ನು ಸದುಪಯೋಗಪಡಿಸಿಕೊಳ್ಬೇಕಂತ ಎಲ್ಲ ಒಂದು ನೆಲಮಂಗಲದ ಗ್ರಾಹಕರಿಗೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಸರ್, ತಮ್ಮ ಹೆಸರು?
ಸುರೇಶ್ ಮನೆ, ಡೆಪ್ಯೂಟಿ ಜನರಲ್ ಮ್ಯಾನೇಜರ್, ಬೀರೇಶ್ವರ ಸಂಸ್ಥೆ.